ಹಾಕೋ.
ಹಾ.
ಇದಕ್ಕೆ ಬೆಂಕಿ ಹಚ್ಬಿಟ್ಟು ಲಾ ಎರಡು ದಿವಸದಿಂದ ಫುಲ್ಲು ನನ್ನ ಮಗಳಿಗೆ ಹುಷಾರಿಲ್ಲ. ಇವಾಗ ಹಾಸ್ಪಿಟಲ್ ತೋರಿಸ್ತಾ ಇದ್ದೀನಿ.
ಹಾ, ನೆನಿಬೇಡ, ಆಮೇಲೆ ನಡಿ ಮಾತಾಡೋಣ.
ನಾನು ನೆಂದ್ರು ನಮ್ ಸತ್ತೋದ್ರು ಪರವಾಗಿಲ್ಲ. ನಾನು ಯಾರು ಇಲ್ಲಿ ಬೇಕು?
ಏ ಪದಪ್ಪ ನೀವು ಊರ್ಕೆ.
ಹೇ, ಮೊಬೈಲ್ ಬಿಡು, ಮೊಬೈಲ್ ಬಿಡು, ಮೊಬೈಲ್ ಬಿಡು.
ಆಯ್ತಿರು.
ಯಾರು ಇಲ್ಲಿ ಬಿಡಕ್ಕೆ ಹೋಗ್ದೇನಹಳ್ಳಿ. ಓ ಹಾ, ಸರಿ, ಅಗ್ಪೆಟ್ನಾರಪ್ಪ ಇಡ. ಏನ್ ಗುತ್ತಿ ಹಚ್ತೀಯಾ? ಇರೋ ಇರೋ, ನಿಲ್ಸು ನಿಲ್ಸು ನಿಲ್ಸ್ರಿ ನಿಲ್ಸ್ರಿ ಗಾಡಿ, ನಿಲ್ಸ್ರಿ ಗಾಡಿ. ಆಯ್ತು, ನಿಲ್ಸು ಗಾಡಿ, ನಿಲ್ಸು ಎಲ್ಲ. ಏ, ಅಡ್ಡ ಮೇಲೆ ಅಡ್ಡ ನಿಲ್ಸ್ಕೊಂಡ ಅದು ಹತ್ಸು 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 ಗಾಡಿ, ಹತ್ಸು ಹತ್ಸು ಗಾಡಿ, ನಿಲ್ಸು ಗಾಡಿ, ನಿಲ್ಸು ಗಾಡಿ, ನಿಲ್ಸ್ಬೇಕು ನೀನು. ಏ
ಓಕೆ.
ಇರಪ್ಪ, ಯಾರು ಇಲ್ಲಿ ಬಿಡಕ್? ಹೇ, ಮೊಬೈಲ್ ಬಿಡು, ಮೊಬೈಲ್ ಬಿಡು, ಮೊಬೈಲ್ ಬಿಡು.
ಆಯ್ತಿರು.
ಯಾರು ಇಲ್ಲಿ ಬಿಡಕ್ ಹೇಳಿದ್ ನಿಮ್ಗೆ? ಯಾರು ಬಿಡಕ್ ಹೇಳಿದ್ ನಿಮ್ಗೆ? ಕಸ ಯಾರು ಬಿಡಕ್ ಹೇಳಿದ್ದು? ಯಾರು ಬಿಡಕ್ ಹೇಳಿದ್ದು? ನೀವು ಬಿಡ್ತಾ ಇದೀರಾ ನಂಜೇಗೌಡ್ರ ನೀವು? ಹಾ, ಯಾರು ಬಿಡಕ್ ಹೇಳಿದ್ದು? ಯಾರು ಪರ್ಮಿಷನ್ ಕೊಟ್ಟಿದ್ ನಿಮ್ಗೆ? ಯಾರು ಪರ್ಮಿಷನ್ ಕೊಟ್ಟಿದ್ದು? ಏನಕ್ಕೆ ಬಂದ್ ಬಿಡ್ತಾ ಇದ್ದೀರಾ? ಮೊನ್ನೆನೆ ಕಂಪ್ಲೇಂಟ್ ಆಗೈತಾನೆ, ಏನಕ್ಕೆ ಬಂದ್ ಬಿಡ್ತಾ ಇದೀರಾ ಇಲ್ಲೇ ಕಸ? ಆ ಬಿಡೋದ್ ಗಿಡೋದ್ ಅವೆಲ್ಲ ಇಲ್ಲ. ನಮ್ ನಿಲ್ಸು ಗಾಡಿ, ಕರ್ಸ್ತೀವಿ ನಾವು. ಸ್ಮೆಲ್ ಎಲ್ಲ ಹೇಳ್ಕಂಡ್ರೆ ಇದು ಬಿಡ್ರಿ. ನೀವೇ ಕಳ್ರು, ನೀವೇ ನೋಡ್ರಿ ಬಿಡ್ತಾ ಇರೋದು. ಊರ್ ಪಕ್ಕ ಹಾಳು ಮಾಡ್ತಾ ಇರೋದೇ ನೀವು. ಬಿಡ್ರಿ ಬಿಡ್ರಿ, ಬರ್ರಿ. ನಂಜೇಗೌಡ್ರು ನೋಡಿ, ಇವರೇ ಈ ಕಚಡ ಕೆಲಸ ಮಾಡ್ತಾ ಇದ್ರೆ ಇನ್ನು ಬೇರೆಯವ್ರ ಊರ್ ಪಕ್ಕ ಹೆಂಗಪ್ಪ? ಹಾ, ನೀವೇ ಕೆಲಸ ಮಾಡ್ತಾ ಇದೀರಲ್ರಿ? ಹಾ, ಈ ಕೆಲಸ ನೀವೇನ ಮಾಡೋದು? ಹಾ, ಏನ್ ಗುತ್ತಿ ಹಚ್ತೀಯಾ? ಇರೋ ಇರೋ, ನಿಲ್ಸು ನಿಲ್ಸು ನಿಲ್ಸ್ರಿ ನಿಲ್ಸ್ರಿ ಗಾಡಿ, ನಿಲ್ಸ್ರಿ ಗಾಡಿ. ಆಯ್ತು, ನಿಲ್ಸು ಗಾಡಿ, ನಿಲ್ಸು ಎಲ್ಲ. ಏ, ಅಡ್ಡ ಮೇಲೆ ಅಡ್ಡ ನಿಲ್ಸ್ಕೊಂಡ ಅದು ಹತ್ಸು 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 ಗಾಡಿ, ಹತ್ಸು ಹತ್ಸು ಗಾಡಿ, ನಿಲ್ಸು ಗಾಡಿ, ನಿಲ್ಸು ಗಾಡಿ, ನಿಲ್ಸ್ಬೇಕು ನೀನು. ಏ
ಆ, ಜನಗಳು ತೊಂದ್ರೆ
ನೋಡಿ ಸ್ನೇಹಿತರೆ, ಯಾರು ಇಲ್ಲ ಈ ನಂಜೇಗೌಡರ ಗುಡ್ದಳ್ಳಿ ನಂಜೇಗೌಡ್ರಲ್ಲ, ಇವರೇ ಬಿಡ್ತಾ ಇರೋದು ಕಸ ತಗೊಂಬಂದು ಇಲ್ಲಿ ಹಾಳು ಮಾಡ್ತಾ ಇರೋದು ನಮ್ಮೂರ ಅಕ್ಕಪಕ್ಕ ಇವರೇ.
ನೆನಿಬೇಡ ನಡಿಯ ನೋಡ. ಅಯ್ಯ ನೀನ ಅಯ್ಯೋ
ನೋಡ್ಕೊಳ್ರಿ, ಈ ಗಾಡಿನೂ ಬಿಡಲ್ಲ ಏನಿಲ್ಲ. ಕಂಪ್ಲೇಂಟ್ ಕೊಟ್ಟು ನಿಮ್ಮ ನಮ್ಮನ್ನ ಕಳಿಸ್ತೀನಿ ರೀ. ಹೊಡ್ಯಾಕ್ ಗೊತ್ತೇನಪ್ಪ, ಹೊಡಿ ಬಾ, ಹೊಡಿಯಕ್ ಬಾ,
ನಾನು ಎಲ್ಲಿ ನೋಡಿದ್ನಣ್ಣ?
ಏನ್ ನಂಜೇಗೌಡ ನಿಮ್ ಮಗ ಹೊಡ್ಯಾಕೆ ಬರ್ತಾನೆ.
ಎಲ್ಲಿ ನೋಡಿದ್ನಣ್ಣ ನಾನು?
ಹೊಡಿಯಕ್ ಬರ್ತಾನೆ ಬಾ.
ಬದ್ರ ಬದ್ರ ನೀವು. ಏ ನೀವು ಯಾರಾಯ್ತಟ
ನಾವು ನಿಲ್ಸ್ಬಿಡ್ತೀನಿ, ನಮ್ಮನ್ ಅಡ್ಡ ನಿಂತ್ಕೊಳ್ರಿ.
ಅಲ್ಲಣ್ಣ ನಂಜೇಗೌಡಣ್ಣ ಬಾಯ್ಲೆ.
ಹೊಡಿಯಪ್ಪ ನೀನು, ಹೊಡಿ ಎಲ್ಲ, ನೀ ಮಕ ತೋರ್ಸು, ಮಕ ತೋರ್ಸು, ಹೊಡಿ
ಏ
ಆಯ್ತು ಬೇಡ ಬಿಡು,
ಏ
ಬಾ ಇಲ್ಲಿ ತೋರ್ಸು, ಹೊಡಿ.
ಬಿಡೋಣ.
ಗೊತ್ತಾ ಇಲ್ಲಿ ಕೇಳಿಲ್ಲ, ಕೇಳಿಲ್ಲ, ನಮ್ಮ ಜಾಗದಲ್ಲೇ ನಾವೇ ಹಾಕಿ ನಾನೇ ನನ್ನ ಜೆ ಸಿ ಬಿ ತಗೊಂಡು ನಾನೇ ಕೆಲ್ಸಿದ್ದೀನಿ.
ನಾಲ್ಕು ಜಾಗ ಹಿಡ್ದಾಕಿದ್ದೆ ನಂಜೇಗೌಡಣ್ಣ. ಹಾ, ಮತ್ ನೀನ್ ನೀನ್ ನಿನ್ ಜಾಗದಲ್ಲಿ ಹಾಕೊಂಡಿಲ್ಲ ಅಂತ ಇಲ್ಲಿ ಬಂದು ಹಾಕೋದ್ ತಪ್ಪು ತಾನೆ.
ಹಾ ಹಾ ಮತ್ತೆ ಏ ಮುಚ್ಚಾಕ್ತೀನಿ ಬೆಳಗ್ಗೆ ಜೆ ಸಿ ಬಿ ಬಿಡ.
ನೀನ್ ಮಾಡಿರೋ ತಪ್ಪು ಅಂದ್ಮೇಲೆ ಆ ಮುಚ್ಚಾಕದಲ್ಲ ಇವಾಗ ಒಂದ್ಕಿತ ಮಾಡಿದ್ರೆ ತಪ್ಪು, ಒಂದ್ಕಿತ ಮಾಡಿದ್ರೆ ತಪ್ಪು.
ನೋಡ ಇಲ್ಲಿ ಕೇಳಿಲ್ಲ, ಇಲ್ಲಿ ಕೇಳ. ಏ ಅಭಯ ನಾನೇನ ಏ ನೀ
ಅಣ್ಣ ಅಲ್ಲಿ ಗಲಾಟೆ ಮಾಡಿ ನಿಲ್ಸಾಕಿದ್ರಿ ಗೊತ್ತು ತಾನೆ?
ಇದ್ರಿ ಇಲ್ಲಿ
ಅಲ್ಲಿ ಗಲಾಟೆ ಮಾಡಿ ನಿಲ್ಸಾಕಿ ಕಸ ಎಲ್ಲ ಎಸ್ಸಿದಿರಿ.
ನಾನು ಇಲ್ಲಿ ಕೇಳಿಲ್ಲ, ನಾನೇ ನೆನ್ನೆ ಕೇಳ್ತೀನಿ.
ನಿನ್ನೆ ಎಲ್ಲ ಮೊನ್ನೆ ನಮ್ಮೂರು ಪೂರ್ತಿ ಪೊಲೀಸನ್ ಹೊಗೆಯಲ್ಲಿ ಮುಚ್ಕೊಂಡ್ಬಿಟ್ಟೈತೆ.
ಅದು ಎಲ್ಲಿಂದ ಬಂತು ಇಲ್ಲಿ ಕೇಳಪ್ಪ, ಇಲ್ಲಿ ಎಲ್ಲಿಂದ ಬಂತದು?
ನನ್ನ ಮಗಳಿಗೆ ಹುಷಾರಿಲ್ದಂಗ ಆಗೈತೆ ಗೊತ್ತಾ? ಆ ಫ್ಯಾಕ್ಟ್ರಿ ಐತಲ್ಲ ಅಲ್ಲಿ, ಈಗ ಕ್ಲೀನ್ ಮಾಡ್ಸಿದಿರಲ್ಲ, ಅಲ್ಲಿ ಸುಟ್ಟಾಕಿರೋದು ಸೇಮ್ ವೇಸ್ಟು, ಸೇಮ್ ವೇಸ್ಟು.
ಹಾ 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 ನಡಿ, ಮಳೆಗೆ ನಡಿ ಬೇಡ, ಅಲ್ಲೋಗ ನಡಿ.
ನೀವೇ ತರ ಮಾಡಿದ್ರೆ
ಇಲ್ಲ ಇಲ್ಲ ಪರವಾಗಿಲ್ಲ, ನಾವು ಅಂದ್ರೂ ಪರವಾಗಿಲ್ಲ.
ಏ ಬದಪ್ಪ ನೀವು ಊರ್ಕೆ.
ಇಲ್ಲ ಇಲ್ಲ ನೀನು ಅಲ್ಲಣ್ಣ, ನೀನು ದೊಡ್ಡವ್ರು, ನೀನು ನ್ಯಾಯ ಹೇಳ್ತೀಯ, ನೀನೇ ಹಿಂಗ್ ಮಾಡ್ಬೋದಣ್ಣ?
ಏ ಏನ್ ಬುದ್ಲೇದ ನಿನ್ ಏ ಇಲ್ಲಿ ಕೇಳ, ಇಲ್ಲಿ
ನನ್ಗೆ ಗೊತ್ತಿಲ್ಲ, ಯಾರೋ ಬೇರೆಯವ್ರು ಅನ್ಕೊಂಡ್ ಬಂದಿದ್ದು, ಇಲ್ಲಿ ನೋಡಿದ್ರೆ ನೀವೇ ಇಲ್ಲಿ.
ಇಲ್ಲ ಇಲ್ಲ ಅಭಯ ఇక్కడ చూಡ್రా, నేను ఆడేస్తా ఉంటుని, మొన్న వేస్తా ఉంటుని, మా మా జమీన్లో వేస్తా ఉంటుని.
ಹಾ ಅಣ್ಣ, ನೀನ್ ಎಲ್ಲನ ಹಾಕೋ, ಇದಕ್ಕೆ ಬೆಂಕಿ ಹಚ್ಬಿಟ್ಟು ಲಾ ಎರಡು ದಿವಸದಿಂದ ಫುಲ್ಲು ನನ್ನ ಮಗಳಿಗೆ ಹುಷಾರಿಲ್ಲ, ಇವಾಗ ಹಾಸ್ಪಿಟಲ್ ತೋರಿಸ್ತಾ ಇದ್ದೀನಿ.
ನೆನಿಬೇಡ, ಆಮೇಲೆ ನಡಿ ಮಾತಾಡೋಣ.
ನಾನು ನೆಂದ್ರು ನಮ್ ಸತ್ತೋದ್ರು ಪರವಾಗಿಲ್ಲ ನಾನು.
ಏ ಪದಪ್ಪ ನೀವು ಊರ್ಕೆ ಊರ್ಕೆಲ್ಲ ಪದ ಅದಕ್ಕೆ ಪದಪ್ಪ.
ಯಾರು ತೊಂದರೆ ಮಾಡಬಾರ್ದು ನಂಜೇಗೌಡ್ರಲ್ಲಿ.
ನಂಜೇಗೌಡಣ್ಣ
ಅಣ್ಣ ಇಲ್ಲಣ್ಣ, ನೀನೇನೋ ಅನ್ಕ, ನೀನ್ ಮಾಡ್ತಾ ಇರೋ ತಪ್ಪು, ನೀನ್ ಗಾಡಿ ಬಿಡಲ್ಲ ನಾವು.
ಏ ನಾನು ಹೇಳ್ತಾ ಏ ನಾನು ಹೇಳ್ ನಾನು ತಪ್ಪು ಅಂತ ಹೇಳ್ತಾ ಇಲ್ವಾ?
ನೀನು ದೊಡ್ಡ ಮನುಷ್ಯನು, ನೀನೇ ಹಿಂಗ್ ಮಾಡಿದ್ರೆ ಇನ್ನ ಥರ್ಡ್ ಕ್ಲಾಸ್ ನನ್ನ ಮಕ್ಳು ಹೆಂಗ್ ಮಾಡ್ತಾರೆ ಹೇಳ್ರಿ?
ಹೆಂಗ್ ಮಾಡ್ತಾರೆ ನನ್ಗೆ ಗೊತ್ತಿದೆ. ನಾನು ಬೇರೆ ಅದಕ್ಕೆ ಆಲ್ಟರ್ನೇಟಿವ್
ಕರೆಕ್ಟಾ?
ಮೊನ್ನೆ ಎಲ್ಲ
ಮಾಡಿಲ್ಲ.
ಬೇಡ ಬೇಡ ಬೇಡಣ್ಣ, ಇದು ತಪ್ಪು, ಇದು ಬೇಡ, ಇದು ಸಮರ್ಥನೆ ಮಾಡ್ಕೊಳೋದು ಬೇಡ.
ಅವ್ರ ಆಗ್ತಾ ಇದ್ರು, ಒದ್ದೋಡ್ಸ್ಬಿಟ್ಟಿದ್ದೀರಿ, ಒದ್ದೋಡ್ಸಿದೀರಿ.
ಹೂನಾ? ಹಾ ಹಾ
ಅಲ್ಲಿ ಕಸ ಎತ್ಕೊಂಡು ಗೀತಾ ಯೂನಿವರ್ಸಿಟಿಯಿಂದ ಹಾಕ್ತಾ ಇದ್ರು.
ಅಲ್ಲ, ನಿಮ್ ಮಗನು ಅವನ ವಯಸ್ಸು, ನಾನು ಹೆಂಗ್ ಮಾತಾಡ್ತಾ ಇದ್ದೀನಿ ನಿಮ್ಮ ಹತ್ರ, ನೀವು ನಿಮ್ ಮಗನ ತೊಳ್ಳಕ್ ಬರ್ತಾನೆ.
ಏಯ್ ಏಯ್ ಒಡೆಯೋದಲ್ಲ ಕಮ್ಮಿ
ನಾನು ಹೊಡೆದಿಲ್ಲಪ್ಪ, ನಾನು ನಿಜ ಹೊಡೆದಿಲ್ಲ ಅಣ್ಣ.
ಆ
ಆಯ್ತು
ಏನೋ
ಅಪ್ಪನ್ ಗೊತ್ತು ಕೇಳೋ ನಮ್ ಬಗ್ಗೆ,
ಯಾಕ್ ಈಗ ಈಗ ನಿಮ್ಮ ಅಪ್ಪನ ಇಲ್ಲ ಅಂದಿದ್ರೆ, ನಿಮ್ಮ ಅಪ್ಪನ ಇಲ್ಲ ಅಂದಿದ್ರೆ ಇವಾಗ ನೀನ್ ಯಾರು ಅಂತ ನೋಡಿದಿರ ಅಷ್ಟೇ ನಿಮ್ ಕತೆ.
ಅಪ್ಪಯ್ಯ
ನಿಮ್ಮ ಅಪ್ಪನ್ ಗೊತ್ತಾ ನಮ್ ಬಗ್ಗೆ ಕೇಳು, ಹೇಳ್ತಾನೆ.
ನೀ ನಡಿಯ, ನೀನು ನಡಿ.
ಹೆಂಗ ನಾವು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತೀವಿ ಅವ್ರ ಹತ್ರ.
ಈಗ ಈಗ ಅಪ್ಪಯ್ಯ ಇಲ್ಲಿ ಕೇಳ, ಇಲ್ಲಿ ಈಗ ಬಿಡ, ಅದನ್ನ ಡ್ರಾಪ್ ಮಾಡೋದು
ಇಲ್ಲ ಬೇರೆಯವ್ರು ಆಗಿದ್ರೆ ಮೂತಿ ಮಕ ಹೊಡೆದಾಕ್ಬಿಡ್ತಾ ಇದ್ರಿ. ಹೊಡೆದಿಲ್ಲ, ನಾನ್ ಫೋನ್ ಇದ್ ಮಾಡಿದ ಅಷ್ಟೇ.
ನಿನ್ ತಳ್ಳಾಗ ನಿನ್ ಗುದ್ದಕ್ ಹೋಗಿ ಸುಮ್ನೆ ಇರಲ್ಲಿ.
ಬಿಡ. ఇప్పుడు చెప్పేది ಏ
ಆಯ್ತು.
ಯಾರಂತ ತಿಳ್ಕೊಂಡು
ನಿನ್ನ ಹೆಸರು ಮರ್ತೋಯ್ತು
ಅಣ್ಣ ಮುನ್ರಾಜ ನನ್ನ ಹೆಸರು, ಓಬ್ದೇನಹಳ್ಳಿ ಮುನ್ರಾಜ.
ಗೊತ್ತೇಳ.
ಹಲೋ,
ಈಗ ಅದು ನಾನು ಅಲ್ಲೆಲ್ಲ ಫ್ಯಾಕ್ಟ್ರಿಯಲ್ಲಿ ಪಾಪ ಅವ್ರ್ಯಾರೋ ಹೊಸದಾಗಿ ಸ್ಟಾರ್ಟ್ ಮಾಡಿದ್ರು.
ಹಾ ಅಣ್ಣ, ಇದು ಎರಡೆರಡು ಕವರು, ಒಂದೊಂದು ಟ್ಯಾಕ್ಟ್ರಿ ಎರಡೆರಡು ಟ್ಯಾಕ್ಟ್ರಿ ಹಂಗಲ್ಲ, ಸುಮಾರು ರಾಶಿ ರಾಶಿನೇ ಬಿದ್ದೈತೆ ಅಲ್ಲಿ.
ಅದಕ್ಕೆ ಅದೇನು ಎರಡೆರಡು ಕವರ್ ಬರ್ತಾಯ್ತು ಅವರು. ಹಾ ಅಲ್ಲ ಬೇರೆ ಯಾರು ಹಾಕಿದ್ದಾರೆ?
ಇದು ಆಗ್ತಾ ಇರೋದು ನೀವೇ ಅಂತ ಇವಾಗ ಕನ್ಫರ್ಮ್ ಆಯ್ತು ನನಗೆ.
ಏ ನೋ ನೋ ನೋ, ಬೇರೆ ಯಾರೋ ಹಾಕಿದ್ದಾರೆ, ಬೇರೆ ಸುಮಾರು ಜನ ಹಾಕಿದ್ದಾರೆ ಅಲ್ಲಿ.
ಮತ್ತೆ ಯಾರು ಹಾಕಿದ್ರು? ಸುಮಾರು ಜನ ಯಾರಣ್ಣ ನಿಮ್ಗೆ ಗೊತ್ತಿಲ್ಲದೆ ಯಾರು ಹಾಕಲ್ಲ.
ನನಗೆ ಗೊತ್ತಿಲ್ಲ, ರಾತ್ರಿ ರಾತ್ರಿ ಹಾಕೋಗ್ಯವ್ರೆ.
ಇವಾಗ ನೀವೇ ಖುದ್ದಾಗಿ ಎತ್ಕೊಂಡ್ಬಂದು ಮಾಡ್ತಾ ಇದೀರ ಅಂತಂದ್ರೆ ನಿಮ್ಗೆ ಗೊತ್ತಿರೋ ಯಾರು ಮಾಡಲ್ಲ.
ದಯವಿಟ್ಟು ಅಣ್ಣ, ಆ ಥರ ಮಾತಾಡೋ ಮಾಡಕ್ ಹೋಗ್ಬೇಡಿ.
ಇಲ್ಲ ಇಲ್ಲ
ಮಾಡೋದ್ ತಪ್ಪು ನಂಜೇಗೌಡಣ್ಣ,
ಅದು ನೇಮ್ ಬೋರ್ಡ್ ಇಲ್ಲ ಟ್ರ್ಯಾಕ್ಟರ್ಗೆ, ನೇಮ್ ಬೋರ್ಡ್ ಇಲ್ಲಲ್ಲ, ನೇಮ್ ಬೋರ್ಡ್
ಮುನ್ರಾಜ, ಈಗ
ನೇಮ್ ಬಾಡಿ ಇಲ್ಲ,
ಇಲ್ಲ.
ನೇಮ್ ಬೋರ್ಡ್ ಕಿತ್ತೋಗಿ ಹಾಕಲ್ಲಾಗಿದೆ ಅದು ಬಿಡು.
ಅದೆಲ್ಲ ಮಾಡಿ ಮಾಡಿಲ್ಲ ನೀವು.
ನಂಜೇಗೌಡಣ್ಣ ನೀವು ಮಾಡೋದ್ ನೀವು ಅಜ್ಜ
ಅಲ್ಲ, ನೀವು ನಂಜ ಈಗ ನೇಮ್ ಬೋರ್ಡ್ ಏನ್ ಬೇಡ, ನೀವೇ ಅಂತಂತ ಪ್ರೂಫ್ ಸಾಕ್ಷಿ ಐತೆ
ಅಯ್ಯೋ ಈಗ ಮುನ್ರಾಜ, ಈಗ
ಅಣ್ಣ. ಹೇಳ್ರಿ.
ಯಾರ ನಿಮ್ಮ ಇವನು ಫೋನ್ ಹಾಕಿದ್ದೇನಾ ನಿಮ್ಮ ಮಾವನ್ಗ?
ನಾನು ಹೇಳ್ತಾ ಇದ್ದೀನಿ, ಅದ್ರ ಮೇಲೆ ನಿನ್ನ ಇಷ್ಟ, ನೀನೇನ ಮಾಡ್ಕೋಗಪ್ಪ.
ಯಾರು ನಿಮ್ ಚಿಕ್ಕಪ್ಪನ್ಗ?
ಸರಿ ಅಣ್ಣ, ನಾವು ಗಾಡಿ ಬಿಡಲ್ಲ ಅಣ್ಣ, ಬೇಜಾರು ಮಾಡ್ಕೊಂಬೇಡ್ರಿ.
ನಡಿ ಪಕ್ಕ.
ಹತ್ತು ಜನಕ್ಕೆ ನ್ಯಾಯ ಹೇಳೋದು ನೀವು.
ಅಯ್ಯ ಬಿಡೋ, ನಾನು ಎಷ್ಟೋ ಎಂತ ಎಂತ ಎಷ್ಟು ಸಮಸ್ಯೆಗಳು ಸಾಲ್ವ್ ಮಾಡಿಲ್ಲ.
ಹ್ಞೂನಣ್ಣ, ಸಮಸ್ಯೆ ನೀವೇ ತಂದಿಕ್ಕಿರ.
ಕೇಳೋದ್ರಲ್ಲಿ ನಾನು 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 ಎಷ್ಟು ಹೋರಾಟ ಮಾಡಿ ಹೊಡೆದಾಡಿದ್ದೀವಿ.
ಅಣ್ಣ, ನೀವು ಹೋರಾಟ
ಅಲ್ಲಣ್ಣ, ಸಮಸ್ಯೆ ನೀವೇ ತಂದಿಕ್ಕಿರ.
ಹಾ ನಾನು ನಾನು ಹೇಳ್ತಾ ಇಲ್ಲ ಈಗ ಅದಕ್ಕೆ ಬೇರೆ ಅವ್ರಿಗೆ ಆಲ್ಟರ್ನೇಟಿವ್ ಮಾಡಕ್ ಹೇಳ್ತೀನಿ, ಆಯ್ತಾ?
ಮಾಡಿದ್ದಕ್ಕೆ ಹೇಳ್ತಿರೋದ್ ನಾವು, ಇಲ್ಲಾಂದ್ರೆ ನಮ್ಗ್ ಗೊತ್ತಿಲ್ಲ ನಂಜೇಗೌಡಣ್ಣ. ಇವಾಗ ನಿಮ್
ಇಲ್ಲ ಇಲ್ಲ ಬೇಡಣ್ಣ, ಈ ಕೆಲಸ ಬೇಡ, ಚೆನ್ನಾಗಿಲ್ಲ.
ನಮ್ಗೆ ಗೊತ್ತಿರೋದಕ್ಕೆ
ಊರ್ ಪಕ್ಕದಾಗಿರೋದ್ ನಾವು, ಈ ಕೆಲಸ ಮಾಡಬಾರ್ದು.
ಅಲ್ವಾ?
ನಾವು ನೋಡಿದೀರ ನಿಮ್ಮ ನಮ್ಮನ್ನ, ಆ ಅದಕ್ಕೆ ನಾವು ಇಷ್ಟು ಜಾಗ ಅಂತ.
ಗೊತ್ತು,
ನೀವು ದೊಡ್ಡವರಾಗಿ ಹಿಂಗ್ ಮಾಡೋದ್ ತಪ್ಪು.
ನಾನು ಹೇಳ್ತಾ ಇಲ್ಲ ತಪ್ಪೇನಪ್ಪ ನಾನು ಮಾಡಿರೋದು.
ನಾವು ನಿಮ್ ಗಾಡಿನ ಎಷ್ಟ್ ಎಲ್ಲಿವರೆಗೂ ಫಾಲೋ ಮಾಡ್ಕೊಂಡ್ ಬಂದ್ರು ಗೊತ್ತೇ ಅಣ್ಣ, ಎಲ್ಲಾಗ್ತೀರಾ ಅಂತ ಕೇಳ್ರಿ.
ಯಾವಾಗಮ್ಮ?
ಅಲ್ಲಿ ಆ ಮೂಲೆಯಿಂದ
ಈಗ
ಹಾ ಇಲ್ಲ ಇಲ್ಲ, ನಾನು ಅಲ್ಲಿ ನಮ್ ಜಮೀನಲ್ಲಿ ಹಾಕ್ತಿದ್ರು,
ಮೊನ್ನೆನೇ ವಿಡಿಯೋ ಒಂದು ಮಾಡಿದ್ರು,
ಇಲ್ಲ ನೋಡ್ರಿ, ಆಲ್ರೆಡಿ ಇಲ್ಲಿ ಮುಚ್ಚಿದ್ದೀರ, ಒಂದ್ ಸರಿ ಹಾಕಿ.
ನಮ್ದಲ್ಲಪ್ಪ.
ಎಲ್ಲ ಅಲ್ಲ, ಇಲ್ಲ ಆಲ್ರೆಡಿ ಮುಚ್ಚವ್ರೆ.
ಏ ಮುನ್ರಾಜ, ಇಲ್ಲಿ ಕೇಳಲ್ಲಿ, ದೇವ್ರ ಸತ್ತಕ್ ನಾವ್ ಇವತ್ತೇ ಅಲ್ಲಿ ತಗೊಂಬಂದು ಅಲ್ಲಿ ಬೆಳಗ್ಗೆ ನೋಡ್ಕೊಳ್ಳೋದೆ, ಯಾರು ಹಾಕ್ಯವ್ರೆಲ್ಲ ಇಲ್ಲಿ ಮುಚ್ಚಕ್ಕೆ ಅಲ್ಲೇ ಹಾಕ್ಸರ್ ಬಿಡು ಅಂತೇಳಿ.
ಇವತ್ತೇ ಬಂದಿರೋದು ನಾವು.
ಮತ್ತೆ ಅಲ್ಲೊಂದ್ ಲೋಡ್ ಹಾಕವ್ರೆ.
ಅಲ್ಯಾರಣ್ಣ ಹಾಕಿರೋದು? ನಮ್ಗೆ ಯಾರಿಗೂ ಗೊತ್ತೇ ಇಲ್ಲ ಅಣ್ಣ, ಇವತ್ತೇ ಬಂದಿರೋದು.
ಗೊತ್ತಿಲ್ಲಮ್ಮ ನನ್ಗೆ.
ನೀವು ದೊಡ್ಡವರಣ್ಣ, ಉಗಿಬೇಕಿತ್ತವಾಗೆಲ್ಲ ನೀವು ಕ್ಲಾಸ್ ತಗೊಬೇಕು.
ಏ ನಾವ್ ನಿಜವಾಗಿ ನನಗೆ ಏನಾಗಿ ನಾನು ಅವ್ರ ಹತ್ರ ಮಾತಾಡಿ ಇದು ಬೇರೆ ಕಡೆ.
ಆ ಸ್ಮೆಲ್ ನೋಡೋಣ ನಾವೇ.
ಆ ಸ್ಮೆಲ್ ಹೇಳ್ಕಣ್ಗ ಸ್ಮೆಲ್ ಅದು ನೋಡ್ರಿ, ನಾಯಿಗಳು ನೋಡ್ರಿ.
ಏ ಅದು ಕೋಳಿ
ಅದೇ ಅದು ಯಾವ ಯಾವ ಫ್ಯಾಕ್ಟ್ರಿ ಇದು?
ಫ್ಯಾಕ್ಟ್ರಿ ಅಲ್ಲಮ್ಮ ಇದು, ಇದ್ರದ್ದು ಸಿಟಿಯಿಂದ ಬರ್ತದೆ.
ಹಾ,
ಏನು ಈ ಇದು ಇದ್ರದ್ದು ಏನು ಹೋಟ್ಲ್ದು ಏನಪ್ಪಾ.
ಯಾವ ಯಾವ ಫ್ಯಾಕ್ಟ್ರಿ ಇದು ಅಂತ?
ನಾನು ಕೊಡ್ತೀನಿ ನಡಿ, ಎಲ್ಲ ಡೀಟೇಲ್ ಕೊಡ್ತೀನಿ ನಡಿ.
ಅಲ್ಲ ಅಲ್ಲ, ಹೇಳ್ರಿ ಯಾವ ಫ್ಯಾಕ್ಟ್ರಿ ಇದು ಅಂತ.
ಮುನ್ರಾಜ ನಡಿ ನಡಿಬೇಕು ನೀನು, ಪಕ್ ಬರ್ಬೇಕು ಬಾರ ನೀನು.
ಹಾ, ಇಲ್ಲ ಇಲ್ಲ ಹೇಳ್ಬೇಕು. ಇಲ್ಲ ಅಣ್ಣ, ಇಲ್ಲ ಅಣ್ಣ, ಕುತ್ಕೊಂಡು ಹೋಗೋಣ.
ಏ ನೀನೇನ್
ಏ ಏ ನಿಂತ್ಕೊಳ್ಳೋ.
ಆಯ್ತು ಬಾಣ,
ಮುನ್ರಾಜ,
ಬನ್ನಿ, ಆಯ್ತು
ಮುನ್ರಾಜ, ಏನ್ ನಾನು ಓಡೋತಿ ಅಲ್ಲಿ ನೋಡ್ಬೇಕು ಬಾರ
ಆಯ್ತು ಬಾಣ.
ಆಯ್ತು ಹೊಡಿಯಪ್ಪ ನೀನು.
ಅಯ್ಯೋ ಎಲ್ಲೋದ್ನ ಬಾಣ,
ಏನ್ ನಿನ್ನ ಹೆಸರು?
ಗಾಡಿ.
ಏನಪ್ಪ ನಿನ್ನ ಹೆಸರು? ಬಿಡ ಬಿಡ ಬಿಡ, ತಳ್ಬೇಡ ಬಿಡ, ತಳ್ಬಾರ್ದು.
ಆಯ್ತು ಬಾಣ, ಇವತ್ತೇ ಫಸ್ಟ್ ಬಂದಿರೋದು ಬಾಣ.
ಆಯ್ತು ಬಾ, ಫಸ್ಟ್ ಬಂದಿರೋದು ಎಲ್ಲ ಗೊತ್ತಾತೈತಿ ಇಲ್ಲಿ.
ಆಯ್ತು ಬಾಣ.
ಗಾಡಿ ಹಾಕೋಗಲ್ಲ
ಏನ್ ಮಾಡ್ರು ಗಾಡಿ ಆಚೆ ಬಿಡಬಾರ್ದಪ್ಪ, ಹೇಳಿದ್ದೀನಿ. ನನ್ನ ಮಾತಿಗೆ ಬೆಲೆ ಕೊಟ್ಟಿಲ್ಲ ಅಂದ್ರೆ ತಿರ್ಗ ಅಷ್ಟೇ, ಗಾಡಿ ಆಚೆ ಬಿಡಬಾರ್ದು.
ನಾನೇ ಹೇಳ್ತಾ ಇಲ್ವಾ? ಎಲ್ಲ ನಾನು
ಏ ಬೇಡ, ಇಲ್ಲ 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 ಇರ್ಲಿ, ಗಾಡಿ ತೆಗಿಬೇಡ.
ಹಾ
ಗಾಡಿ ತೆಗಿಬೇಡ್ರಿ ಅಣ್ಣ, ಇಲ್ಲ ಹಾಕಣ ಗಾಡಿ ಹಾಕಣ.
ನೀನ್ ಹೋಗ್ಬಿಟ್ಟಿದ್ದೀರಿ.
ನೆಂದ್ರು ಪರವಾಗಿ ಅಣ್ಣ, ನೆಂದ್ರು ಪರವಾಗಿಲ್ಲ ಹಾಕ್ರಿ.
ಯಾವ್ದ ವೇಸ್ಟ್ ತಗೊಂಬಂದ್ ಇಲ್ಲಿ ಬಿಡ್ತಾವ.
ಯಾವ ಶಿವ ಎನ್ನು ಲೋಡ್ಲು ಗೊತ್ತಾತವ?
ಹ್ಮ್.
ಹಾ
ಸರ್ ಸರ್ ನೆನ್ಕೊಂಡ್ಬಿಟ್ಟಿದ್ದೀರಾ ನಮ್ಮ ನಾವು ಕ್ಯಾಪ್ ಅಂದ್ರೆ ಹಾಕೋದಲ್ಲ ನಮ್ಮಲ್ಲಿ.
ಭಯಂಕರ ಸ್ಮೆಲ್ಲು. ఇది ఆల్రెడీ ప్లానింగ్ చేసుకునేది. ఇది ప్లానింగ్ చేసి ఇప్పుడు ఇది భర్తీ అవుతున్నట్లే దీన్ని ఫిల్ చేస్తాడు, ఆడాడని తోడతాడు. ఇది చెరువులోకి పోతుంది నీళ్ళు పూర్తి
చూడు వాటర్ చూడు ఎట్లయింది కలర్.
ఫుల్ కలర్ చేంజ్ అయిపోయింది. వాటర్ ఏమో గలీ చేస్తే బాబా భయంకరం స్మెల్. కొలత కొలతి కొలిసి పడింది.
బాగా చెట్టు మొదలు
సేఫ్టీ నడుస్తుంది. ఇది ఇది డంపింగ్ అయిపోయింది ఆల్రెడీ.
ఇది ఆల్రెడీ అయిపోయింది.
ఇది కేడిబి పార్కు. అట్లా ఎవరో అడిగిందంటే వాళ్ళు ఓ ఒకసారి అగ్గి పెట్టినారప్ప ఈడ.
ఇది మొబైల్ ఒకటి కాదు, ఇది బాగా తోటలు పైన ఉండేది దానికి.
ಆಮೇಲೆ ಇದನ್ನ ಆತನು ಸ್ವಲ್ಪ ರಾಜಕೀಯ ವ್ಯಕ್ತಿ, ಸ್ವಲ್ಪ ಎಲ್ಲರ ಕಡೆನೂ ಚೆನ್ನಾಗವನೆ. ಮೋಸ್ಟ್ಲಿ ರಾತ್ರಿ ರಾತ್ರಿನೂ ಆತನು ಬಂದು ಜೆ ಸಿ ಬಿಲಿ ಮುಚ್ಚಾಕೋದು ಚಾನ್ಸಸ್ ಇದೆ. ಇದು ಪೂರ್ತಿ ಕಸಾನ ರಾತ್ರಿ ರಾತ್ರಿ ಮುಚ್ಚಾಕ್ಬೋದು ಅಂತ ವ್ಯಕ್ತಿ ಆತನು.
ಇಲ್ಲೇ ಕಂಪ್ನಿಗಳು ಇಲ್ಲೇ ಇದಾವೆ.
ಪಕ್ಕ ಕೆ ಡಿ ಪಕ್ಕದಲ್ಲಿ K D B industrial area, Obdenahalli. ಇದು ಸುನ್ಘಟ್ಟ ವ್ಯಾಪ್ತಿಗೆ ಬರುತ್ತಲ್ಲ?
ಇಲ್ಲ.
ಅಲ್ಲ, ಇದು ಸುನ್ಘಟ್ಟ, ಇದು
ಓಬ್ದೇನಹಳ್ಳಿ ಹೋಗ್ತೀವಿ, ಓಬ್ದೇನಹಳ್ಳಿ.
ಓಬ್ದೇನಹಳ್ಳಿ.
ಒಬ್ಬ ನೋಡಿ.
ಹಾ.